ಬರ್ತಾ ಜನ ಹೋಗಿ ಕೆಂಪು ಯಾರ ಮಾಡ್ರು ಅಲ್ಲೇ ಅಮ್ಮಿಗೆ ಜಾತ್ರೆಗೆ ಬರ್ಬೇಕು ಡಿ ಸಿಗಳು ಕೂಡ ಇವರು ನಲವತ್ತೆಂಟು ವರ್ಷದಿಂದ ಈಗ ತಮ್ಮ ಜಾಗಕ್ಕೆ ಒಂದು ದಾಖಲೆ ಕೊಡಿ ಅಂತ ಹೇಳಿ ವರ್ಷ ಆಯ್ತು ಇನ್ನು ಈ ಸರ್ಕಾರಿ ವ್ಯವಸ್ಥೆ ನಿರ್ಲಜ್ಜ ವ್ಯವಸ್ಥೆ ನೀಚ ವ್ಯವಸ್ಥೆ ಭ್ರಷ್ಟ ವ್ಯವಸ್ಥೆ ಒಂದು ದಾಖಲೆ ಕೊಡಕಾಗಿಲ್ಲ ಒಂದು ದಾಖಲೆ ಕೊಡಕ್ಕಾಗಿಲ್ಲ ಇದು ಫೈನಲ್ ಇದು ಆಮೇಲೆ ಮುಂದೆ ಏನಾಗತ್ತೆ ಅಂತ ನಾವು ಹೇಳಕ್ ಆಗುದಿಲ್ಲ ಬಹಳ ದೊಡ್ಡ ಅನಾಹುತ ಆಗತ್ತೆ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದೇ ಒಬ್ಬ ಸಾಮಾನ್ಯ ವ್ಯಕ್ತಿದ್ ಒಂದು ಕೆಲಸ ನಲವತ್ತೆಂಟು ವರ್ಷದಿಂದ ಒಬ್ಬರೇ ಸುತ್ತಾಕೋದು ಸುತ್ತಾಕೋದು ಜೀವ ಬಿಡೋ ತನಕ ಇದೇ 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 ದಂಧೆ ಮಾಡ್ತಾ ಇದ್ರಿ ಸರ್ಕಾರ ಕೆಲಸ ಅಂದ್ರೆ ಏನಂತ ತಿಳ್ಕೊಂಡಿದಿರಿ ಯಾಕೆ ಹೇಗ್ ಮಾಡ್ತಾ ಇದ್ರಿ ಡಿ ಸಿ ಆರ್ಡರ್ ಇದೆ ಹೈಕೋರ್ಟ್ ಆರ್ಡರ್ ಇದೆ ಜಿಲ್ಲಾ ಕೋರ್ಟಿನ ಆರ್ಡರ್ ಇದೆ ಎಲ್ಲಾ ಆರ್ಡರ್ ನಿಮಗೆ ಎಲ್ಲರಿಗೂ ಒಪ್ಸಿದ್ರು ಕೂಡ ಒಂದು ಒಂದು ಕೆಲಸ ರೀ ಅಲ್ಲಿ ಹಿಂಗಾದ್ರೆ ಹೆಂಗಿದು ಅಂತ ನಾವು ಬರುವ ತನಕ ನೀವು ಈ ಕಾಯ್ತಾ ಇರಬೇಕಂದ್ರೆ ಏನಿದು ಇನ್ನು ಬೇರೆಯವ್ರ್ದೆಲ್ಲ ಏನಾದ್ರೆ ಅವ್ರ ಪಾಪ ಅವ್ರದೆಲ್ಲ ಒಂದೊಂದು ಸಿಗ್ನೇಚರ್ಗೆ ಒಂದು ಹುತಾರಿಗೆ ಒಂದು ಎದು ಎಷ್ಟು ಓಡಾಡಿಸ್ತೀರಿ ಏನ್ ಕತೆ ಅದು ಏನ್ ಕೆಲಸ ಮಾಡ್ತಾರೆ ಅಂತ ಅನ್ನೋದೇ ಅರ್ಥ ಆಗೋದು ಇದ್ರೊಳಗೆಲ್ಲ ಡಿಟೇಲ್ ಬರ್ತಿದಾರೆ ಅವ್ರು ನಾನ್ ಸಾಯ್ತೇನ್ರಿ ಅಂತ ಹೇಳಿ ನಮ್ಮ ಎದುರುಗಡೆ ಬಂದು ಅವ್ರು ನಾ ಹೇಳ್ದೆ ನಾ ಇಲ್ಲಿ ಬರ್ರಿ ಇಲ್ಲಿ ಇಲ್ಲಿ ತಹಸೀಲ್ದಾರ್ ಒಂದ್ಸಲ ಹೇಳೋಣ ಅಲ್ಲ ಅಂತ ಹೇಳಿ ಇನ್ನು ಹದಿನೈದು ಗಳು ಕೊಡ್ತೇವೆ ಹದಿನೈದು ದಿನದೊಳಗೆ ಆಗ್ಲಿಲ್ಲ ಅಂತಂದ್ರೆ ಇಲ್ಲೇ ಬಂದು ಕೂತ್ಕೊಳ್ತೇವ್ ಸಾವಿರ ಜನ ಬಂದು ಕೂಡಿಸ್ತೀನಿ ನಾ ಯಾಕೆ ಯಾವ ಯಾವ ಒಳಗಡೆ ಹೋಗ್ತವ ತಹಶೀಲ್ದಾರ್ ಅಲ್ಲ ಡಿ ಸಿ ಅಲ್ಲ ಯಾವ ಯಾವ ಬರ್ತವ ನೋಡೋಣ ಒಂದು ಸಾಮಾನ್ಯ ಕೆಲಸ ಮಾಡಕ್ ಆಗುದಿಲ್ಲ ಅಂತಂದ್ರೆ ಕೋರ್ಟ್ ಆರ್ಡರ್ ಇದೀರಿ ಜಿಲ್ಲಾಧಿಕಾರಿ ಹತ್ತು ಸಲ ಅವ್ನ ಪತ್ರ ಬರೆದಿದ್ದೇನೆ ನಾನ್ ಬಂದ್ ಅಂತ ಹೇಳಿದಾರೆ ಅವ್ರ ಇಲ್ಲಿರ್ತಾರೆ ನಾವು ಈಗ ಕೂತಿರ್ತೀವಿ ಅಷ್ಟೇ ಹದಿನೈದು ದಿನದೊಳಗೆ ಆಗ್ಲೇಬೇಕದು ಆಗದಿದ್ರೆ ಮುಂದಿನ ಕತೆ ಕಾನೂನಲ್ಲಿ ಅವಕಾಶ ಇದೆ ಹೈಕೋರ್ಟ್ ಆರ್ಡರ್ ಆಗಿದೆ ಈ ಕಮಿಷನರ್ ಸರ್ವೆ ಕಮಿಷನರ್ಸು ಆರ್ಡರ್ ಆಗಿದೆ ಜೆ ಡಿ ಅವ್ರ ಡಿ ಡಿ ಅವರು ಹ್ಯೂಮನ್ ರೈಟ್ಸ್ ಆಗಿದೆ ಎಲ್ಲರೂ ಆರ್ಡರ್ಗಳು ಎಲ್ಲ ಕಪ್ಪುಗಳು ನಿಮ್ಗೆ ಕಳಿಸಿದ್ವಿ ಅದೇ ಇಲ್ಲಿವರೆಗೆ ಏನಿದೆ ನೋಡಿ ಈಗ ಡಿ ಡಿ ಅವ್ರು ಆರ್ಡರ್ ಮಾಡಿದ್ದಾರೆ ಆದೇಶ ಮಾಡಿದ್ದಾರೆ ಅವ್ರದ್ದು ಏನು ಇದು ಹೇಳಿ ಆಯ್ ಏನು ತಪ್ಪೇತು ಮಾಡಿಕೊಡ್ರಿ ಮಾಡೋ ಜವಾಬ್ದಾರಿ ಯಾವುದು ಗೌರ್ಮೆಂಟ್ ಸತ ಏನೈತಿ ರೆವಿನ್ಯೂ ಮಿನಿಸ್ಟರ್ ಇರ್ತಾರೆ ಯಾರು ಆರ್ಟಿಫಿಷಿಯಲ್ ತಪ್ಪಾಗಿ ಮಾಡಿದಾರೋ ಅವರೇ ಹೊಣೆಗಾರ ಅವ್ರನ್ನೇ ಮಾಡಿ ಅವ್ರ ಮೇಲೆ ಆಕ್ಷನ್ ತೋರಿ ಅಂತ ಹೇಳಿದ್ರು

ನಲವತ್ತೆಂಟು ವರ್ಷ ಕಾಯ್ದಿದ್ದಕ್ಕೆ ಅದಕ್ಕೆ ಉತ್ತರ ಸರಿಯಾಗಿ ಕೊಡ್ತೀನಿ ಏನ್ ಮಾಡ್ಬೇಕನ್ನೋದು ಗೊತ್ತಾಗುತ್ತೆ ಬರ್ತೀನಿ ನಮಸ್ಕಾರ